Hi friends, welcome back to my YouTube channel Sowmya Achar vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನಿವತ್ತು ಗುರುವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಟೈಮ್ ಆಗಲೇ 9:45 ಆಗಿತ್ತು. ಆದರೆ ಇವತ್ತು ಗುರುವಾರ ಆಗಿದ್ದರೂ ನಾನು ಮನೇಲಿ ಪೂಜೆ ಏನೂ ಮಾಡಿಲ್ಲ. ಯಾಕಂದರೆ ಪೂಜೆ ಐಟಮ್ಸ್ ಏನೂ ತೊಳೆದಿಲ್ಲ, ದೇವ್ರ ಗುಡಿನೂ ಕ್ಲೀನ್ ಮಾಡಿಲ್ಲ. ಬೆಳಗ್ಗೆ ಎದ್ದಾಗಿಂದ ಸ್ವಲ್ಪ ತಲೆನೋವು ಇದೆ ನನಗೆ, ಒಂದೇ ಸೈಡ್ ತಲೆನೋವು ಸ್ಟಾರ್ಟ್ ಆಗಿದೆ. ಥಂಡಿ ಇದ್ದಿದ್ದಕ್ಕೋ ಏನೋ ಗೊತ್ತಿಲ್ಲ, ಹಾಗಾಗಿ ತಲೆಗೆ ಸ್ನಾನ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ತಲೆಗೆ ಸ್ನಾನ ಮಾಡಲಿಲ್ಲ ಅಂದರೆ ಇನ್ನು ದೇವ್ರ ಗುಡಿನೂ ಕ್ಲೀನ್ ಮಾಡೋಕ್ಕಾಗಲ್ಲ. ಒಂದೇ ಸರಿ ನಾಳೆನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇವತ್ತು ನಾನು ಏನೂ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಬೆಳಗ್ಗೆ ತಿಂಡಿಗೆ ಅಂತೇಳಿ ಗೋಧಿ ದೋಸೆನ ಮಾಡ್ಕೊಂಡಿದ್ದೆ ಸಿಂಪಲ್ಲಾಗಿ. ರಾತ್ರಿ ಸ್ವಲ್ಪ ಕಾಬೂಲ್ ಚೆನ್ನನು ತೊಂಡೆಕಾಯಿ ಹಾಕ್ಬಿಟ್ಟು ಸ್ವಲ್ಪ ಗೊಜ್ಜು ಮಾಡ್ಕೊಂಡಿದ್ದೆ, ಅದೇ ಇತ್ತು. ಹಾಗಾಗಿ ಅದಕ್ಕೆ ದೋಸೆ ಮಾಡ್ಕೊಂಡ್ವಿ. ದೋಸೆ ಇನ್ನು ತಿಂಡಿ ಎಲ್ಲ ತಿನ್ಕೊಂಡಾದಮೇಲೆ ಇನ್ನು ಕೆಲಸಗಳಿದ್ವಲ್ಲ, ಇವತ್ತು ಹೂವು ಎಲ್ಲ ಕಟ್ಟಬೇಕಾಗಿತ್ತು, ಇನ್ನು ಸ್ವಲ್ಪ ನೈವೇದ್ಯಕ್ಕೆ ಅಂತೆಲ್ಲ ಒಂದು ಸ್ವಲ್ಪ ತಿಂಡಿಗಳು ಮಾಡಬೇಕಾಗಿತ್ತು. ಹಾಗಾಗಿ ಇವತ್ತೆಲ್ಲ ಅದೇ ಕೆಲಸ ಆಗ್ಬಿಡುತ್ತೆ ಅಂತ ಅದನ್ನು ಮಾಡಿಕೊಂಡೇ ಇದ್ದೆ. ಸ್ವಲ್ಪ ಅಂಗಡಿಗೂ ಹೋಗಬೇಕಿತ್ತು, ಇನ್ನೂ ಬೇಕಾಗಿರೋ ಐಟಮ್ಸ್ಗಳು ತುಂಬ ಇದ್ವು. ಎಲ್ಲನೂ ನೆನಪಿಸ್ಕೊಂಡು ಒಂದೊಂದೇ ತಗೊಂಡು ಬಂದೆ. ಏನೇನು ಬೇಕೋ ಎಲ್ಲನೂ ತಂದು ಇಟ್ಕೊಂಡಿದ್ದೀನಿ. ಎಷ್ಟು ತಗೊಂಬಂದ್ರೂ ಒಂದೊಂದು ಮರ್ತೋಗ್ತಾನೆ ಇರ್ತೀನಿ, ಮತ್ತೆ ಮತ್ತೆ ಹೋಗ್ತಾನೆ ಇರಬೇಕು ಅಂಗಡಿಗೆ. ಹಾಗಾಗಿ ಇವತ್ತೆಲ್ಲ ಅದೇ ಆಯಿತು ನಂದು. ಇನ್ನು ತಿಂಡಿನೂ ಮುಗಿಸ್ಕೊಂಡು ಅಂಗಡಿಗೂ ಹೋಗಿ ಬಂದುಬಿಟ್ಟು ನಾನು ಹೂ ಕಟ್ಟೋದಕ್ಕೆ ಅಂತ ಕುತ್ಕೊಂಡೆ. ಇನ್ನು ಮಲ್ಲಿಗೆ ಮೊಗ್ಗು ನನಗೆ ಕಟ್ಟಕ್ಕೆ ಬರಲ್ಲ, ಹಾಗಾಗಿ ಸೂಜಿ ದಾರದಲ್ಲಿ ಪೋಣಿಸ್ತಾ ಇದ್ದೀನಿ. ಮೊಗ್ಗೆಲ್ಲ ಆಗಲೇ ಹರಳ್ಕೊಂಬಿಟ್ಟಿದ್ದಾವೆ. ಇದು ದಿಂಡಿಗೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಎಲ್ಲನೂ ಸೂಜಿ ದಾರದಲ್ಲಿ ಪೋಣಿಸ್ಕೊಂಡೆ. ಯಾವ್ದ್ಯಾವುದಕ್ಕೆ ಯಾವ ಫೋಟೋಗಳಿಗೆಲ್ಲ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ನೀಟಾಗಿ ಪೋಣಿಸ್ಕೊಂಡು ಎಲ್ಲನೂ ದಿಂಡುಗಳನ್ನ ರೆಡಿ ಮಾಡಿಕೊಂಡೆ. ಮುಡ್ಕೊಳ್ಳೋದಕ್ಕೂ ಕೂಡ ನಾನು ದಿಂಡನ್ನೇ ರೆಡಿ ಮಾಡಿಬಿಟ್ಟೆ. ದೇವ್ರ ಫೋಟೋಕ್ಕೆ ಸಾಮಂತಿಗೆ ಹೂವು ರೋಸ್ ಹೂವು ಸೇರಿಸಿ ಒಂದು ಹಾರ ರೆಡಿ ಮಾಡ್ಕೊಂಡಿದ್ದೀನಿ. ಹಿಂಗೆ ಬಿಡಿ ಹೂವು ತಂದ್ಕೊಂಡ್ರೆ ನಮಗೆ ಎಷ್ಟು ಬೇಕು ಅಷ್ಟು ಹಾರ ಏನು ಬೇಕೋ ಅದೆಲ್ಲ ನಾವೇ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಇನ್ನು ನಮ್ಮ ಪುಟ್ಟ ಲಕ್ಷ್ಮಿಗೆ ಅಂತೇಳಿ ನಾನು ಪುಟ್ಟದಾಗಿ ಒಂದು ಹಾರನೂ ರೆಡಿ ಮಾಡಿದೆ. ಚೆನ್ನಾಗಾಗಿದೆ ಹಾರ, ನನಗೆ ಸಖತ್ ಖುಷಿ ಆಯಿತು ಅದನ್ನು ನೋಡಿಬಿಟ್ಟು. ಹಿಂಗೆ ನಾವು ತಂದ್ಕೊಂಡ್ರೆ ಬಿಡಿ ಹೂವನ ಯಾವ್ಯಾವ ಥರ ಬೇಕೋ ಆ ಥರ ಎಲ್ಲ ನಾವೇ ಮಾಡ್ಕೊಂಬಿಡ್ಬೋದು. ಹಂಗಾಗಿ ಎಲ್ಲನೂ ದಿಂಡುಗಳನ್ನ ರೆಡಿ ಮಾಡಿ ಎಲ್ಲ ಕವರ್ಗೆ ಹಾಕಿ ಎತ್ತಿಟ್ಟೆ ಫ್ರಿಜ್ಜಲ್ಲಿ. ಅದು 3 ದಿನ ಆಗೋಗಿದ್ದಕ್ಕೆ ಹರಳ್ಕೊಂಬಿಟ್ಟಿದ್ದಾವೆ. ನೋಡಬೇಕು ನಾಳೆ ಅಷ್ಟರಲ್ಲಿ ಏನಾಗುತ್ತೋ. ಚೆನ್ನಾಗೇ ಇದೆ, ಮೊಗ್ಗೆಲ್ಲ ಏನೂ ಆಗಿಲ್ಲ, ಹರಳ್ಕೊಂಡಿದೆ ಅಷ್ಟೇನೆ. ಮೊಗ್ಗು ಕಲ್ಲರೆಲ್ಲ ಏನೂ ಚೇಂಜ್ ಆಗಿಲ್ಲ, ಚೆನ್ನಾಗೇ ಇದೆ, ಹರಳಿದೆ ಅಷ್ಟೇನೆ. ಅದಕ್ಕೆ ನಾನು ತಗೊಂಬಂದಿದ್ದು ಬೇಗ. ಇನ್ನು ಅಂಗಡಿಗೆ ಹೋದಾಗ ಕೇಳಿದೆ ನಾನು ಎಷ್ಟು ರೇಟು ಅಂತ.
ಏನು ಮಾರೋ ಏನೋ ಅದನ್ನೇ ಒಂದು 150 ರೂಪಾಯಿ 300 ರೂಪಾಯಿನೋ ಏನೋ ಹೇಳಿದ್ರು ಮಾರ್ಗೆ ನೆನ್ನೆ ಸಾಮಂತಿಗೆ ಹೂ ರೋಸು ಕಟ್ಟಿರೋದು. ನಾವು ಮೊನ್ನೆನೇ ತೊಗೊಂಬಂದಿದ್ದು ನಿಜವಾಗ್ಲೂ ಒಳ್ಳೇದಾಯಿತು. ಇಲ್ಲ ಅಂದಿದ್ರೆ ಈ ಟೈಮಲ್ಲಿ ನಾವು ಹೂ ತೆಗಿತೀವಿ ಅಂತಂದರೆ ಏನೂ ತಗೊಳಕ್ಕಾಗ್ತಾ ಇರಲಿಲ್ಲ. ಮೊನ್ನೆ ತೊಗೊಂಬಂದಿದ್ದೆ ಒಳ್ಳೇದಾಯಿತು ಅಂತ ಅನ್ನಿಸ್ತು. ಹಾಗೂ ಬಾಗಿಲಿಗೆ ಹಾಕೋದಕ್ಕೆ ಮಾತ್ರ ಚೆಂಡು ಹೂವನ್ನ ಒಂದು 1/4 kg ಈಸ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಅದನ್ನು ಪೋಣಿಸ್ಬಿಟ್ಟು ಬಾಗಿಲಿಗೆ ರೆಡಿ ಮಾಡಬೇಕು. ಇನ್ನು ಮಾವಿನ ಎಲೆ ಮರದಲ್ಲಿ ಆರಾಮಾಗಿ ಕಿತ್ಕೊಂಬಂದಿರ್ತಾರೆ. ಇಲ್ಲಿ ನೋಡಿದ್ರೆ ಒಂದೊಂದು ಕಟ್ಟು ನಾಲ್ಕು ನಾಲ್ಕು ಕಡ್ಡಿ ಇಟ್ಟಿರ್ತಾರೆ ಅಷ್ಟೇನೆ. ಒಂದೊಂದು ಕಟ್ಟನ್ನ 30 ರೂಪಾಯಿ ಹೇಳಿದ್ರು. ಕೊನೆಗೆ ನಾನು ಹಾಗೂ ಹಿಂಗೂ ಮಾತಾಡ್ಬಿಟ್ಟು ಕೊನೆಗೆ 20 ರೂಪಾಯಿ ಕೊಟ್ಬಿಟ್ಟು ಒಂದು ಕಟ್ಟು ಎತ್ಕೊಂಡು ಬಂದಿದ್ದೀನಿ. ಇನ್ನು ಅದನ್ನು ಎಲ್ಲನೂ ರೆಡಿ ಮಾಡ್ಕೊಬೇಕು. ಏನು ಮಾಡೋದು, ಇನ್ನು ಹಬ್ಬಗಳ ಟೈಮಲ್ಲಿ ಹಂಗೆ ಅಲ್ವಾ, ಅವ್ರಿಗೂ ಆವಾಗಲೇ ಬಿಸ್ನೆಸ್ಸು ಅಂತ ಅವರು ಒಂದಕ್ಕೆ ಎರಡರಷ್ಟು ರೇಟ್ಗಳನ್ನ ಹೇಳ್ತಾರೆ. ನಾವು ಏನು ಮಾಡೋಕ್ಕಾಗಲ್ಲ, ಇನ್ನು ಕೊಟ್ಟು ತಗೊಂಡು ಬರಲೇಬೇಕು. ಇನ್ನು ನಾವು ಸ್ವಂತವಾಗಿ ಮರ ಬೆಳೆಸ್ಕೊಂಡು ಎಲ್ಲನೂ ಮಾಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಇನ್ನೆಲ್ಲನೂ ಕೊಂಡ್ಕೊಂಡೇ ಬರಬೇಕಾಗತ್ತೆ. ಹಂಗಾಗಿ ಅವ್ರು ಹೇಳಿದ ರೇಟ್ನ ನಾವು ಕೊಡಲೇಬೇಕು. ಅದಕ್ಕೆ ನಾನು ಹೂವಿಗೆ ಮುಂಚೆನೇ ಮಾರ್ಕೆಟ್ಗೆ ಹೋಗಿ ತೊಗೊಂಬಂದಿದ್ದು ಹೂವು ಹಣ್ಣು ಎಲ್ಲನೂ. ಈ ಟೈಮಲ್ಲಿ ಮಾತಾಡ್ಸೋಕ್ಕಾಗಲ್ಲ ಅವರನ್ನು ಅಂತ ಗೊತ್ತಿದ್ದೇ ಫಸ್ಟೇ ಹೋಗಿ ತೊಗೊಂಬಂದಿದ್ದು. ತಂದಿದ್ದು ಒಳ್ಳೆಯದೇ ಆಯಿತು. ಇನ್ನು ನಾನು ಹೂವನ್ನೆಲ್ಲ ಕಟ್ಟಿ ಎಲ್ಲನೂ ರೆಡಿ ಮಾಡಿ ಎಲ್ಲ ಎತ್ತಿಟ್ಬಿಟ್ಟು ಆಮೇಲೆ ಸ್ವಲ್ಪ ನೈವೇದ್ಯಕ್ಕೆ ತಿಂಡಿಗಳನ್ನೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ಅದಕ್ಕೂ ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಾಗಿತ್ತು. ಆವಾಗಲೇ ಎಲ್ಲ ಹೋಗಿ ತೊಗೊಂಬಂದಿದ್ದು ಅದಕ್ಕಂತಲೇ ಸ್ವಲ್ಪ ಐಟಮ್ಸ್ಗಳು ಬೇಕಾಗಿತ್ತು ಅಂತ ತೊಗೊಂಡು ಬಂದೆ. ತೊಗೊಂಡು ಬಂದು ಎಲ್ಲನೂ ರೆಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಜಾಸ್ತಿ ಏನೂ ಮಾಡಲಿಲ್ಲ, ಎರಡೇ ಐಟಮ್ಸು ಮಾಡಿದ್ದು ಇವತ್ತು. ರವೆ ಉಂಡೆನೂ ಮತ್ತು karjikai ಮಾಡಿದ್ದೀನಿ. ಅದೆರಡು ಮಾಡೋಷ್ಟೊತ್ತಿಗೆ ಸಾಕಾಗೋಯ್ತು ನನಗೆ. ಮಾಡಿದ ಸ್ವಲ್ಪ ಸ್ವಲ್ಪನೇ, ಆ ಸ್ವಲ್ಪ ಮಾಡಿದ್ರು ಎಷ್ಟು ಕೆಲಸ ಅಂತ ಅನಿಸುತ್ತೆ. ಫಸ್ಟು ಮಾಡಲಾ ಬೇಡವಾ ಅಂತ ಬೇರೆ ಅಂತ ಯೋಚನೆ ಮಾಡ್ತಾಯಿದ್ದೆ. ಯಾಕಂದರೆ ತಲೆ ಸಿಕ್ಕಾಪಟ್ಟೆ ನೋವ್ತಾಯಿತ್ತು ನನಗೆ ಯಾಕೋ ಇವತ್ತು ಒಂದೇ ಸೈಡಲ್ಲಿ. ಹಾಗಾಗಿ ಮಾಡಲಾ ಬೇಡವಾ ಇಲ್ಲ ನಾಳೆ ಮಾಡ್ಕೊಂಡ್ಲಾ ಅಂತೆಲ್ಲ ಯೋಚನೆ ಮಾಡ್ತಾಯಿದ್ದೆ. ಇನ್ನು ಹಂಗೆ ಅಂದ್ಕೊಂಡಿದ್ರೆ ನಾಳೆನೂ ಯಾವ ಕೆಲಸನೂ ಆಗಲ್ಲ, ನಾಳೆ ಇನ್ನೂ ಬೇರೆ ತುಂಬ ಕೆಲಸಗಳಿರುತ್ತೆ ಅಲ್ವಾ. ಹಾಗಾಗಿ ಸರಿ ಮಾಡೇ ಬಿಡೋಣ ಅಂತ ಅಂದ್ಬಿಟ್ಟು ಇನ್ನು ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಫಸ್ಟ್ಗೆ ರವೆ ಉಂಡೆಗೆ ರೆಡಿ ಮಾಡಿಕೊಂಡೆ. ರವೆ ಉಂಡೆಗೆ ನಾನು ಸ್ವಲ್ಪನೇ ಚಿಕ್ಕದಾಗಿ ಮಾಡಿದ್ದೀನಿ, ಸಿಂಪಲ್ಲಾಗೆ ಮಾಡಿರೋದು, ಬೇಗನೆ ಆಗೋಯ್ತು. ಆದರೆ ಸ್ವಲ್ಪ ಮಾಡಬೇಕಂದ್ರೆ ರವೆ ಎಲ್ಲ ಹುರಿಬೇಕಾಗತ್ತಲ್ವ, ಅದು ಒಂಚೂರು ಟೈಮ್ ತಗೊಳುತ್ತೆ ಅಷ್ಟೇನೆ. ಇನ್ನು ಅದಕ್ಕಂತ ನಾನು ಒಂದಿಷ್ಟು ಐಟಮ್ಸ್ಗಳನ್ನ ರೆಡಿ ಮಾಡಿಕೊಂಡೆ. ಫಸ್ಟು ಸ್ಟವ್ ಹಚ್ಚಿ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಬಿಸಿ ಆಗಲಿ ಅಂತ ಇಟ್ಟಿದ್ದೀನಿ. ಇನ್ನು ಈ ಕಪ್ಪಲ್ಲಿ ನಾನು 1 ಕಪ್ಪು ರವೆ ತೊಗೊಂಡಿದ್ದೀನಿ, 3/4 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನನಗೆ ಜಾಸ್ತಿ ಸ್ವೀಟ್ ಬೇಕಾಗಿರಲಿಲ್ಲ, ಹಾಗಾಗಿ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ನೀವು ಒಂದಕ್ಕೆ ಒಂದರಷ್ಟು ತೊಗೊಬೋದು. ಇನ್ನು ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ, ಮತ್ತು ಡ್ರೈ ಫ್ರೂಟ್ಸ್ ಒಂದಷ್ಟು ಬಾದಾಮಿ ಗೋಡಂಬಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಮತ್ತು ಒಣದ್ರಾಕ್ಷಿನೂ ತೊಗೊಂಡಿದ್ದೀನಿ. ಇನ್ನು ಯಾವ ಡ್ರೈ ಫ್ರೂಟ್ಸ್ ಇದ್ರೂ ತೊಗೊಬೋದು. ಒಂದು 3 ಏಲಕ್ಕಿ ತೊಗೊಂಡಿದ್ದೀನಿ. ಬಾಣಲಿಗೆ 1.5 ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಚಿಕ್ಕದಾಗಿ ಮಾಡ್ತಿರೋದ್ರಿಂದ ಸ್ವಲ್ಪನೇ ತುಪ್ಪ ಹಾಕ್ಕೊತಾ ಇರೋದು. ಇನ್ನು ಕಟ್ ಮಾಡಿಟ್ಕೊಂಡಿದ್ದು ಎಲ್ಲ ಡ್ರೈ ಫ್ರೂಟ್ಸ್ನು ಹಾಕ್ಕೊಂಡು ಅದನ್ನೆಲ್ಲ ಪೂರ್ತಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ಟೌವ್ ಹಚ್ಚಿದ್ದೆ ಆವಾಗಲೇ, ನೋಡಿದ್ರೆ ಆಫ್ ಮಾಡಿಬಿಟ್ಟಿದ್ದೀನಿ ನಾನೇನೆ. ಇನ್ನು ಮತ್ತೆ ಸ್ಟೌವ್ ಹಚ್ಕೊಂಡು ಮತ್ತೆ ಅದನ್ನು ಫ್ರೈ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಚೆನ್ನಾಗಿ ಒಂಚೂರು ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಬೇಕು. ಆ ಒಣದ್ರಾಕ್ಷಿ ಎಲ್ಲ ದಪ್ಪಗಾಗತ್ತೆ ಅಲ್ವಾ, ಅಲ್ಲಿ ತನಕ ಫ್ರೈ ಮಾಡ್ಕೊಬೇಕು. ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಅದನ್ನೆಲ್ಲ ತೆಗೆದಿಟ್ಬಿಟ್ಟು ಅದೇ ಬಾಣಲಿಗೆ ರವೆ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ರವೆನ ಒಂಥರ ಹೆಂಗೆ ಅಂದರೆ ಪೂರ್ತಿ ಫ್ರೈನೂ ಆಗಬಾರ್ದು, ಆದರೆ ಅದು ಫುಲ್ಲು ಹಸಿ ಸ್ಮೆಲ್ಲೆಲ್ಲ ಹೋಗಿರಬೇಕು, ಕಲರ್ ಚೇಂಜ್ ಆಗಬಾರ್ದು, ಅಷ್ಟು ಥರ ಫ್ರೈ ಮಾಡ್ಕೊಬೇಕು. ಹಾಗಾಗಿ ನಿಧಾನಕ್ಕೆ ಸಣ್ಣ ಉರಿನಲ್ಲಿಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡಬೇಕಾಗತ್ತೆ. ರವೆನ ನೋಡಿಕೊಂಡು ಪೂರ್ತಿ ಕಲರ್ ಚೇಂಜ್ ಆಗೋ ತನಕ ಎಲ್ಲ ಮಾಡ್ಕೊಂಬಿಟ್ರೆ rave unde ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಕಲರ್ ಚೇಂಜ್ ಆಗಬಾರ್ದು, ಆದರೆ ಫ್ರೈ ಆಗಿರಬೇಕು, ಆ ಥರ ಫ್ರೈ ಮಾಡ್ಕೊಬೇಕು. ಹಾಗೆ ನಿಧಾನಕ್ಕೆ ಫ್ರೈ ಮಾಡಿಕೊಂಡೆ ನಾನು. ಆವಾಗಲೇ ಡ್ರೈ ಫ್ರೂಟ್ಸ್ ತೆಗೆದಾಗ ಸ್ಟವ್ ಆಫ್ ಮಾಡಿಬಿಟ್ಟಿದ್ದೆ, ಹಂಗಾಗಿ ಮತ್ತೆ ಸ್ಟವ್ ಹಚ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸಣ್ಣ ಉರಿನಲ್ಲಿ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡ್ಕೊಬೇಕು. ರವೆ ಗೊತ್ತಾಗತ್ತೆ, ರವೆ ಸ್ಮೆಲ್ಲು ಗೊತ್ತಾಗತ್ತೆ ಅದು ಹುರಿತಾ ಇರೋವಾಗಲೇನೆ. ಅಷ್ಟು ಥರ ಸ್ಮೆಲ್ ಬರ್ತಾ ಇದೆ, ಹಸಿ ಸ್ಮೆಲ್ಲೆಲ್ಲ ಹೋಗಿದೆ ಅಂತ ಅನಿಸ್ದಾಗ ರವೆನ ತೆಗೆದ್ಬಿಡ್ಬೇಕು, ಕಲರ್ ಚೇಂಜ್ ಆಗೋ ತನಕ ಇಟ್ಕೊಬಾರ್ದು. ಇನ್ನು ನಾನು ರವೆನೂ ತೆಗೆದಿಟ್ಟಾದಮೇಲೆ ಹಸಿ ಕೊಬ್ಬರಿನ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಒಣಕೊಬ್ಬರಿ ಇದ್ದರೆ ಒಣಕೊಬ್ಬರಿನೇ ಯೂಸ್ ಮಾಡಿ, ಒಣಕೊಬ್ಬರಿನೇ ಹಾಕಬೇಕು. ನಮಗೆ ಒಣಕೊಬ್ಬರಿ ಇಷ್ಟ ಆಗಲ್ಲ, ಹಂಗಾಗಿ ಹಸಿ ಕೊಬ್ಬರಿ ಹಾಕ್ಕೊಂಡಿರೋದು. ಅದಕ್ಕೆ ಅದನ್ನು ಸ್ವಲ್ಪ ಅದೇ ಬಾಣಲಿ ಬಿಸಿ ಇತ್ತಲ್ವ, ಅದೇ ಬಾಣಲಿಗೆ ಆ ಒಣಕೊಬ್ಬರಿನ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆನಲ್ಲಿಲ್ಲ, ಆಫ್ ಮಾಡಿಬಿಟ್ಟು ಅದನ್ನು ಅದೇ ಬಾಣಲಿ ಬಿಸಿನಲ್ಲೇ ಫ್ರೈ ಮಾಡ್ಕೊಂಡಿರೋದು ಸ್ವಲ್ಪ. ಮತ್ತು ನಾನು ಇನ್ನು ಮಿಕ್ಸಿ ಜಾರ್ಗೆ ರವೆನ ಬಿಸಿ ಇದ್ದಾಗಲೇ ಹಾಕ್ಕೊಂಬಿಟ್ಟಿದ್ದೆ, ಅದು ಆರೋದಕ್ಕೆಲ್ಲ ಬಿಡೋಂಗಿಲ್ಲ, ಬಿಸಿ ಇದ್ದಾಗಲೇ ಹಾಕ್ಕೊಂಬಿಡ್ಬೇಕು. ಅದ್ರ ಜೊತೆಯಲ್ಲಿ ಏಲಕ್ಕಿನೂ ಮತ್ತು ಸಕ್ಕರೆ ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಬಿಟ್ಟು ಮಿಕ್ಸಿನಲ್ಲಿ ಆನು ಆಫು ಆನು ಆಫು ಅಂತ ಒಂದು 3 ಸತಿ ಮಾಡಬೇಕು, ಜಾಸ್ತಿ ಬೇಡ, ಪುಡಿ ಎಲ್ಲ ಆಗಂಗಿಲ್ಲ, ಸುಮ್ಮನೆ ಆನ್ ಮಾಡಿ ಆಫ್ ಮಾಡಿ ಆ ಥರ ಒಂದು 3 ಸತಿ ಮಾಡಿಕೊಂಡ್ರೆ ಸಾಕು. ಸಕ್ಕರೆ ಎಲ್ಲ ಚೆನ್ನಾಗಿ ಅದ್ರ ಜೊತೆ ಮಿಕ್ಸ್ ಆಗುತ್ತೆ. ಏಲಕ್ಕಿ ಪುಡಿ ಇದ್ದರೆ ಏಲಕ್ಕಿ ಹಾಕಂಗಿಲ್ಲ, ಏಲಕ್ಕಿ ಪುಡಿನೇ ಹಾಕ್ಕೊಬೋದು. ನಾನು ಪುಡಿ ಇಲ್ಲದೆ ಇರೋದಕ್ಕೆ ಏಲಕ್ಕಿ ಹಾಕ್ಕೊಂಡಿದ್ದು. ಇನ್ನು ಅದು ಮಾಡ್ಕೊಂಡಾದಮೇಲೆ ಒಂದು ತಟ್ಟೆಗೆ ಹಾಕ್ಕೊಂಡು ಹುರಿದಿಟ್ಕೊಂಡಿದ್ದು ಡ್ರೈ ಫ್ರೂಟ್ಸ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಈ ಥರ ಇಸ್ಕಿ ಇಸ್ಕಿ ಅದನ್ನು ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಆ ಸಕ್ಕರೆ ಎಲ್ಲ ಏನೋ ಮೆಲ್ಟ್ ಆಗಬೇಕು, ಅದರಲ್ಲಿ ಆ ಬಿಸಿನಲ್ಲೇ ಮೆಲ್ಟ್ ಆಗಬೇಕು ಸಕ್ಕರೆ, ಅದು ಆ ಥರ ಮಿಕ್ಸ್ ಮಾಡ್ಕೊಬೇಕು. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಹಾಲನ್ನ ಹಾಕ್ಕೊಳ್ಳೋವಾಗ ನೋಡ್ಕೊಂಡು ಹಾಕ್ಕೊಬೇಕು, ಜಾಸ್ತಿ ಬೇಕಾಗಿಲ್ಲ ಇದಕ್ಕೊಂದು 2-3 ಸ್ಪೂನ್ ಹಾಲಾದರೆ ಸಾಕಾಗತ್ತೆ. ಹಾಲು ಹಾಕ್ತಿದ್ದಂಗೆ ಸಕ್ಕರೆ ಪೂರ್ತಿ ಕರಗ್ಬಿಡುತ್ತೆ, ಆವಾಗಲೇ ಅದು ಫುಲ್ಲು ಮೆತ್ತಗಾಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಜಾಸ್ತಿ ಹಾಲು ಹಾಕ್ಬಿಟ್ವಿ ಅಂದರೆ ನಾವು ಉಂಡೆನೇ ಕಟ್ಟೋಕ್ಕಾಗಲ್ಲ, ಹಂಗಾಗ್ಬಿಡುತ್ತೆ. ಹಂಗಾಗಿ ಹಾಲನ್ನ ಒಂದು 2ರಿಂದ 3 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಅದು ಹಾಕಿದ ತಕ್ಷಣವೇ ಗೊತ್ತಾಗುತ್ತೆ ನಮಗೆ, ಅದು ಕೈ ಅಂಟೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಟೈಮ್ಗೆ ಸಾಕು ಹಾಲು ಅಂತ ಅನ್ನಿಸ್ಬಿಡುತ್ತೆ.
ಇನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಹಂಗಂಗೆ ಉಂಡೆ ಕಟ್ಕೊಂಬಿಡ್ಬೇಕು. ಹಾಲನ್ನ ಕಾಯಿಸಿರೋದದು, ಕಾಯಿಸಿ ಬಿಸಿಯಾಗಿದ್ರೇನೂ ಒಳ್ಳೆಯದು. ಸ್ವಲ್ಪ ಆರಿದೆ, ನಾನು ಹಾಕೊಳ್ಳೋಷ್ಟೊತ್ತಿಗೆ ಸ್ವಲ್ಪ ಆರಿತ್ತು. ಬಿಸಿ ಇದ್ದರೆ ಇನ್ನೂ ಒಳ್ಳೇದೇನೆ. ಫಸ್ಟ್ಗೆ ಉಂಡೆ ಕಟ್ಟಿದಾಗ ನಾನು ಉಂಡೆ ಬರ್ತಾ ಇಲ್ವೇನೋ ಅಂತ ಅಂದ್ಕೊಂಬಿಟ್ಟೆ, ಆಮೇಲೆ ಸರಿ ಹೋಯ್ತು, ಅದು ಕರೆಕ್ಟಾಗಿ ಬಂತು. ಯಾಕಂದರೆ ಹಾಲು ಸ್ವಲ್ಪ ಆರಿತ್ತಲ್ವ, ಹಂಗಾಗಿ ಬಿಸಿ ಇದ್ದರೆ ಇನ್ನೂ ಚೆನ್ನಾಗಿ ಬೇಗ ಉಂಡೆ ಆಗುತ್ತೆ. ಯಾಕಂದರೆ ಸಕ್ಕರೆ ಹಾಲು ಹಾಕಿದ ತಕ್ಷಣವೇ ಕರ್ಗಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಬಿಸಿ ಇದ್ದಾಗ ಬೇಗ ಉಂಡೆ ಕಟ್ಬೋದು. ಸ್ವಲ್ಪ ತಣ್ಣಗಾದರೆ ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನು ನಾನು ಹಾಕ್ಕೊಂಡಿದ್ದು 1 ಕಪ್ಪು ರವೆಗೆ ನೋಡಿ ಇಷ್ಟು rave unde ಬಂದಿದೆ. ಸಾಕಾಯಿತು ನನಗೆ. ನನಗೊಂದು 5 ಆಗಿದ್ರೂ ಸಾಕಾಗಿತ್ತು, ಇಲ್ಲಿ ಒಂದು 7 ಆಯಿತು. ಸಾಕು ಇಷ್ಟು ನನಗೆ ನೈವೇದ್ಯಕ್ಕೆ. ಸಿಂಪಲ್ಲಾಗಿ ಇಷ್ಟು ಮಾತ್ರ ಮಾಡ್ಕೊಂಬಿಟ್ರೆ ಸಾಕು. ಇದಕ್ಕೆ ನಾವು ಜಾಸ್ತಿ ಮಾಡೋ ಅವಶ್ಯಕತೆಯೂ ಇಲ್ಲ. ಜಾಸ್ತಿ ಮಾಡಬೇಕಲ್ಲ ಅಂತ ಕಷ್ಟ ಪಡಬೇಕಲ್ಲ ಅಂತ ಅಂದ್ಕೊಂಡೆ ನಾವು ಮಾಡೋದನ್ನೇ ಬಿಟ್ಬಿಡ್ತೀವಿ. ಇನ್ನು ರವೆ ಉಂಡೆನ ಮಾಡಿ ಎತ್ತಿಟ್ಟಾದಮೇಲೆ ನಾನು karjikai ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡಿಕೊಂಡೆ. karjikaiಗೆ ನಾನು ಮೈದಾ ಹಿಟ್ಟನ್ನ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿ ಇಟ್ಟಿದ್ದೀನಿ, ಸ್ವಲ್ಪ ನೆನಿಲಿ ಅಂತ ಅಂದ್ಬಿಟ್ಟು ಅದನ್ನು ಮುಚ್ಚಿ ಇಟ್ಟಿದ್ದೆ. ಇನ್ನೊಂದು ಮಿಕ್ಸಿ ಜಾರ್ ತಗೊಂಡು 1 ಕಪ್ಪು ಕಡಲೆಪಪ್ಪು ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪು ಅಳತೆನಲ್ಲೇ 1 ಕಪ್ಪು ಕಡಲೆ ಬೀಜನ ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿರೋದನ್ನು ಹಾಕ್ಕೊಂಡಿದ್ದೀನಿ. ಒಂದು 3 ಏಲಕ್ಕಿನ ಹಾಕ್ಕೊತೀನಿ, ಜೊತೆಯಲ್ಲಿ ಬೆಲ್ಲನೂ ಹಾಕ್ಕೊಂಡ್ಬಿಡ್ತೀನಿ. ಅದರಲ್ಲೇ ಮಿಕ್ಸಿ ಜಾರಲ್ಲೇ ಹಾಕ್ಬಿಟ್ರೆ ಚೆನ್ನಾಗಿ ಮಿಕ್ಸ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಬೆಲ್ಲನ ಮತ್ತು ಸಪ್ರೇಟಾಗಿ ಮಿಕ್ಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನು ಬೆಲ್ಲನೂ ಹಾಕ್ಕೊಂಡು ಜೊತೇಲಿ ಕಾಯಿ ತುರಿನೂ ಹಾಕ್ಕೊಂಡಿದ್ದೀನಿ. ಇದಕ್ಕೂ ನಾನು ಹಸಿ ಕಾಯಿನೇ ತುರಿದಿಟ್ಕೊಂಡು ಆವಾಗಲೇ ಹೇಳಿದ್ನಲ್ವ ಬಾಣಲಿನಲ್ಲಿ ಬಿಸಿ ಮಾಡ್ಕೊಂಡಿದ್ದೀನಿ ಅಂತ, ಅದೇ ಥರ ಮಾಡ್ಕೊಂಡಿರೋದು. ನೀವು ಇದನ್ನು ಜಾಸ್ತಿ ದಿನ ಇಟ್ಕೊಂಡು ತಿಂತೀನಿ ಅನ್ನೋದಾದರೆ rave unde ಆಗಲಿ karjikai ಆಗಲಿ ಯಾವುದಾದ್ರೂ ಆಗಲಿ ಒಣಕೊಬ್ಬರಿ ಹಾಕ್ಕೊಳ್ಳಿ. ನನಗೆ ಜಾಸ್ತಿ ಮಾಡ್ತಾ ಇಲ್ಲ ಅಲ್ವಾ, ಬೇಗನೆ ಖಾಲಿ ಆಗುತ್ತೆ, ಹಾಗಾಗಿ ನಾನು ಹಸಿ ಕೊಬ್ಬರಿ ಹಾಕ್ತಾ ಇರೋದು. ಇನ್ನು ನಮ್ಮ ಯಜಮಾನ್ರಿಗೂ ಅದು ಒಣಕೊಬ್ಬರಿ ಇಷ್ಟ ಆಗಲ್ಲ, ಅವ್ರಿಗೆ ಸ್ಮೆಲ್ ಇಷ್ಟ ಆಗಲ್ಲ, ಹಾಗಾಗಿ ನಾನು ಒಣಕೊಬ್ಬರಿ ಯೂಸ್ ಮಾಡಲ್ಲ, ಹಸಿ ಕೊಬ್ಬರಿನೇ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಂಡ್ರು ಒಣಕೊಬ್ಬರಿ ಥರನೇ ಆಗುತ್ತೆ. ಇನ್ನು ಅದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಎಲ್ಲನೂ ಒಟ್ಟಿಗೆ ಹಾಕಿ ನಾನು ಮಿಕ್ಸಿನಲ್ಲಿ ಪೌಡ್ರು ಮಾಡ್ಕೊಂಡಿದ್ದೀನಿ ಫಿಲ್ಲಿಂಗಿಗೆ. ಈ ಥರ ಮಾಡಿಕೊಂಡ್ರೆ ಒಂದೇ ಸಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಮತ್ತೆ ನಾವು ಮಿಕ್ಸ್ ಮಾಡ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನು ಇವಾಗ ನಾನು karjikaiಗೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತಗೊಂಡು ಚಪಾತಿ ಥರ ಲಟ್ಟಿಸ್ಕೊಂಡು karjikaiದು ಹಚ್ಚೊಳಗಡೆ ಅದನ್ನು ಇಟ್ಬಿಟ್ಟು ಅದರಲ್ಲಿ ಫಿಲ್ಲಿಂಗ್ನ ತುಂಬಿಸ್ಕೊಳ್ಳೋದು. ಚಿಕ್ಕ ಚಿಕ್ಕದಾಗಿ ಲಟ್ಟಿಸ್ಕೊಂಡ್ರೆ ಸಾಕು, ದೊಡ್ಡ ದೊಡ್ಡದಾಗಿ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಆ ಅಚ್ಚಿಗೆ ಇಡಿಸೋಷ್ಟಾಗಲ ಅದನ್ನು ಲಟ್ಟಿಸ್ಕೊಬೇಕು. ಚೆನ್ನಾಗಿ ಈ ಥರ ಹಿಟ್ಟು ಹಾಕೊಂಡು ಲಟ್ಟಿಸ್ಕೊಂಡ್ರೆ ನೀಟಾಗಿ ಚಪಾತಿ ಥರ ಬರುತ್ತೆ, ಅದೇನು ಅಂಟ್ಕೊಳ್ಳಲ್ಲ ಮೈದಾ ಹಿಟ್ಟು. ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಲಟ್ಟಿಸ್ಕೊಬೇಕಾಗತ್ತೆ. ಇನ್ನು ಹಚ್ಚು ಕೂಡ ನಮಗೇನು ಮಾಮೂಲಿಯಾಗಿ ಅಂಗಡಿಗಳಲ್ಲೂ ಸಿಕ್ಬಿಡುತ್ತೆ. ಒಂದು 20 ರೂಪಾಯಿ ಇರುತ್ತೆ ಅಷ್ಟೇನೆ, ಅದು ಜಾಸ್ತಿ ಏನಿಲ್ಲ. ಇದು ನಮ್ಮಮ್ಮ ತೆಗೆದಿಟ್ಕೊಂಡಿದ್ರು, ನಾನು ಅದರಲ್ಲಿ ತೊಗೊಂಬಂದು ಮಾಡ್ತಾಯಿದ್ದೀನಿ. ಈ ಥರ ಮಾಡಿಕೊಂಡು ನೋಡಿ ಹಿಂಗೆ ಫಿಲ್ಲಿಂಗ್ ಮಾಡಿಕೊಂಡು ನೀಟಾಗಿ ಅದನ್ನು ಪ್ರೆಸ್ ಮಾಡಿಬಿಟ್ಟು ಎಕ್ಸ್ಟ್ರಾ ಬಂದಿರೋ ಹಿಟ್ಟನ್ನು ತೆಗೆದುಬಿಟ್ರೆ ಆಯಿತು, karjikai ready ಆಗತ್ತೆ. ನನಗಂತೂ ಇದು ಸಿಕ್ಕಾಪಟ್ಟೆ ಇಷ್ಟ. ಮಾಡಿಟ್ಬಿಟ್ರೆ ಇದನ್ನೇ ತಿಂದು ಖಾಲಿ ಮಾಡಿಬಿಡ್ತೀನಿ. ಹಾಗಾಗಿ ನಾನು ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ. ಅಂತೂ ನಾನು ಹಾಕಿರೋ ಹಿಟ್ಟಿಗೆ ಮಾಡಿಟ್ಕೊಂಡಿರೋ ಫಿಲ್ಲಿಂಗಿಗೆ ಒಂದು 12ರಿಂದ 13 ಆಯಿತು.
ನಾನು ಕಮ್ಮಿನೇ ಇನ್ನೂ ಕಮ್ಮಿ ಮಾಡಬೇಕು ಅಂತ ಮಾಡಿದ್ದು, ಆದರೂ ಅಷ್ಟಾಗಿದೆ. ಪರವಾಗಿಲ್ಲ ಇರಲಿ ಅಂತ ಅಂದ್ಬಿಟ್ಟು ಅಷ್ಟನ್ನು ಮಾಡ್ಕೊಂಬಿಟ್ಟೆ ನಾನು. ಅದು ಉಳಿಯುತ್ತೆ, ಎತ್ತಿಟ್ಕೊಳ್ಳೋಣ, ಇನ್ನೊಂದು ಸತಿಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಏನು ಉಳಿಲಿಲ್ಲ. ಕರೆಕ್ಟಾಗಿ ನಾನು ಕಲಸಿರೋ ಹಿಟ್ಟಿಗೂ ಮಾಡಿಟ್ಕೊಂಡಿರೋ ಫಿಲ್ಲಿಂಗ್ಗೂ ಕರೆಕ್ಟಾಗಿ ಆಗೋಯ್ತು. ಒಂದಿಷ್ಟು ಉಳಿಲಿಲ್ಲ ಯಾವುದು ಕೂಡ. ಕರೆಕ್ಟಾಗಿ 13 ಆಗಿದೆ. ಇನ್ನು ಅದನ್ನೆಲ್ಲನೂ ಈ ಥರ ಒಂದೊಂದನ್ನೇ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ರೆಡಿ ಮಾಡಿ ಒಂದೇ ಸಲ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ಟು ಎಣ್ಣೆ ಕಾಯಿಸ್ಬಿಟ್ಟು ಎಣ್ಣೆಯಲ್ಲಿ ಹಾಕಿ ಕರ್ಕೊಳ್ಳೋದು ಅಷ್ಟೇನೆ. ಎಣ್ಣೆನೂ ಅಷ್ಟೇನೆ, ಫಸ್ಟ್ಗೆ ಒಂದು ಸರಿ ಚೆನ್ನಾಗಿ ಕಾಯಿಸ್ಕೊಂಬಿಡ್ಬೇಕು. ಆಮೇಲೆ ಇದನ್ನು ಹಾಕೋವಾಗ ಉರಿ ಕಮ್ಮಿ ಇಟ್ಕೊಂಡು ಸಣ್ಣ ಉರಿನಲ್ಲೇ ಅದನ್ನು ಹಾಕಿ ಬೇಯಿಸ್ಕೊಬೇಕಾಗತ್ತೆ. ಯಾಕಂದರೆ ನಾವು ತುಂಬ ಕಾಯಿಸ್ಬಿಟ್ರೆ ಎಣ್ಣೆನ ಅದು ಮೇಲೆ ಸೀದೋಗ್ಬಿಡುತ್ತೆ, ಒಳಗಡೆ ಬೆಂದೇ ಇರಲ್ಲ. ಹಾಗಾಗಿ ಒಂದು ಸರಿ ನೋಡಿ ಈ ಥರ ಹಿಟ್ಟಾಕಿ ಅದು ತೇಲ್ ಬರ್ತಾ ಇದೆಯಲ್ಲ, ಅದು ಹಂಗೆ ಬಂದಿದ ತಕ್ಷಣ ಚೆನ್ನಾಗಿ ಎಣ್ಣೆ ಕಾದಿದೆ ಅಂತ ಆವಾಗ ಉರಿ ಕಮ್ಮಿ ಇಟ್ಕೊಬೇಕು. ಉರಿ ಕಮ್ಮಿ ಇಟ್ಕೊಂಡೇ ಬೇಯಿಸ್ಕೊಬೇಕು ಇದನ್ನು. ಈ ಥರ ಒಂದೊಂದನ್ನೇ ನಿಧಾನಕ್ಕೆ ಹಾಕ್ಕೊಂಡು ನಿಧಾನಕ್ಕೆ ಸ್ವಲ್ಪ ಒಂದು ಕಡೆ ಫ್ರೈ ಆದಮೇಲೆ ಇನ್ನೊಂದು ಕಡೆ ತಿರುಗಿಸ್ಕೊಂಡು ಬೇಯಿಸ್ಕೊಬೇಕಾಗತ್ತೆ. ಚೆನ್ನಾಗಿ ಹಂಗೆ ನಿಧಾನಕ್ಕೆ ಬೇಯಿಸ್ಕೊಂಡ್ರೇ ಗರ್ಗರಿಯಾಗಿ ಚೆನ್ನಾಗಿರುತ್ತೆ. ನಾವು ಬೇಗ ಬೇಗ ಬೇಯಿಸ್ಕೊಂಬಿಟ್ರೆ ಅದು ಹಸಿ ಹಸಿಯಾಗಿ ಒಳಗಡೆ ಎಲ್ಲ ಹಸಿ ಇದ್ಬಿಡುತ್ತೆ, ಮೇಲೆ ಮಾತ್ರ ಕಲರ್ ಚೇಂಜ್ ಆಗಿರುತ್ತೆ ಅಷ್ಟೇನೆ. ಆವಾಗ ಅದು ತಿನ್ನೋದಕ್ಕೂ ಚೆನ್ನಾಗಿರಲ್ಲ, ಹಸಿ ಹಸಿಯಾಗಿ ಹಂಗೆ ಇದ್ಬಿಡುತ್ತೆ, ಗರ್ಗರಿಯಾಗಿರೋದೇ ಇಲ್ಲ. ನಿಧಾನಕ್ಕೆ ಫ್ರೈ ಮಾಡ್ಕೊಂಡ್ವಿ ಅಂದರೆ ಎಷ್ಟು ದಿನ ಇಟ್ಕೊಂಡ್ರೂ ಕೂಡ ಅಷ್ಟೇ ಗರ್ಗರಿಯಾಗೇ ಇರುತ್ತೆ, ಅದು ಮೆತ್ತಗಾಗೋದೇ ಇಲ್ಲ. ಈ ಥರ ಇಷ್ಟು ಮಾತ್ರ ಕಲರ್ ಚೇಂಜ್ ಆಗಬೇಕು, ಇಲ್ಲಿ ತನಕ ಫ್ರೈ ಮಾಡ್ಕೊಬೇಕು. ನಿಧಾನಕ್ಕೆ ಮಾಡಬೇಕಾಗತ್ತೆ, ತುಂಬ ಟೈಮೇ ತಗೊಳುತ್ತೆ. ಹಾಗಾಗಿ ಸ್ವಲ್ಪ ಟೈಮ್ ಜಾಸ್ತಿನೇ ಆಯಿತು. ಈ ಥರ ನಿಧಾನ ಆಗುತ್ತೆ ಅಂತಲೇ ನಾನು ಇವೆಲ್ಲ ಮಾಡೋದಕ್ಕೆ ಹೋಗಲ್ಲ. ಇನ್ನು ಹಬ್ಬಗಳ ಟೈಮಲ್ಲೂ ಮಾಡಿಲ್ಲ ಅಂದರೆ ಇನ್ನು ಯಾವಾಗ ಮಾಡೋದು ಅಂತ ಅಂದ್ಬಿಟ್ಟು ಮಾಡಿದ್ದು. ನಮ್ಮ ಮನೆಯವ್ರು ಕೇಳ್ತಾನೆ ಇರ್ತಾರೆ, ನಾನು ಏನು ಮಾಡೇ ಕೊಡಲ್ಲ, ಈ ನಡುವೆ ಹೋಗಲಿ ಅಂತ ನಿಂತ್ಕೊಂಡು ಮಾಡ್ತೀನಿ. ಯಾಕಂದರೆ ತುಂಬ ಟೈಮ್ ಹಿಡಿಯುತ್ತೆ, ಒಬ್ಬಳೇ ರೆಡಿ ಮಾಡ್ಕೊಬೇಕು ಎಲ್ಲನೂ. ಹಂಗಾಗಿ ನಾನು ಮಾಡ್ತಾ ಇರಲಿಲ್ಲ. ಹಬ್ಬಗಳಲ್ಲಿ ಮಾತ್ರ ಯಾವಾಗಲಾದರೂ ಮಾಡ್ತಾಯಿದ್ದೆ. ತುಂಬ ದಿನವೇ ಆಗೋಯ್ತು ಇದನ್ನು ಮಾಡಿಬಿಟ್ಟು, ಇವತ್ತು ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ಈ ಥರ ಎಲ್ಲನೂ ಕರೆದು ಎತ್ತಿಟ್ಕೊಂಡ್ರೆ ಆಯಿತು. ಅದನ್ನು ತೆಗ್ದಿದ ತಕ್ಷಣ ನಾವು ಯಾವ್ದಾದ್ರು ಬಾಕ್ಸಲ್ಲಿ ಹಾಕಿ ಮುಚ್ಚಿಡೋದು ಎಲ್ಲ ಮಾಡಬಾರ್ದು. ಅದು ಬಿಸಿ ಫುಲ್ಲು ತಣ್ಣಗಾಗೋ ತನಕ ಬಿಟ್ಬಿಟ್ಟು ಆಮೇಲೆ ಯಾವುದಾದ್ರೂ ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಎತ್ತಿಟ್ಕೊಂಡ್ರೆ ಒಂದು ವಾರ ಅಲ್ಲ 15 ದಿನ ಇಟ್ಕೊಂಡ್ರೂ ಏನೂ ಆಗಲ್ಲ. ಆದರೆ ಒಣಕೊಬ್ಬರಿ ಹಾಕಿದರೆ ತುಂಬ ದಿನ ಇರುತ್ತೆ. ಹಸಿ ಕೊಬ್ಬರಿ ಆದರೆ ನಾನು ಮಾಡಿದ ಥರ ಹುರಿದ್ಬಿಟ್ಟು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಇವತ್ತಿನ ವ್ಲಾಗು ಇಷ್ಟೇ. ನನ್ನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ತಿಂಡಿಗಳು ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ನೀವು ತಿಂದಿಲ್ಲ ಆದರೂ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.